ಆಷಾಢ ಶೂನ್ಯ ಮಾಸದ ನಂತರ ಕಡೆ ಕಾರ್ತಿಕೋತ್ಸವ ನೂರಾರು ಭಕ್ತರ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ನಡೆಯಿತು. ಚಳ್ಳಕೆರೆ ತಾಲೂಕಿನ ಚನ್ನಾಗನಹಳ್ಳಿಯಲ್ಲಿ ಪ್ರತಿ ವರ್ಷಕ್ಕೊಮ್ಮೆ ನಡೆಯುವ ಪಾತಲಿಂಗೇಶ್ವರ ಕಡೆ ಕಾರ್ತಿಕೋತ್ಸವ ನೂರಾರು ಭಕ್ತರ ಸಮ್ಮುಖದಲ್ಲಿ ರಥ ಎಳೆಯುವ ಮೂಲಕ ದೈವ ಕೃಪೆಗೆ ಪಾತ್ರರಾಗಿದ್ದಾರೆ. ಭಕ್ತಾದಿಗಳು ಹಣ್ಣು ಕಾಯಿ ದೇವರಿಗೆ ಅರ್ಪಿಸುವ ಮೂಲಕ ಹರಕೆ ತೀರಿಸಿದ್ದಾರೆ. ಪೂರ್ವಿಕರ ನಂಬಿಕೆಯಂತೆ ಪ್ರತಿ ವರ್ಷದಂತೆ ಆಷಾಢ ಮಾಸದಲ್ಲಿ ನಡೆಯುವ ಈ ಉತ್ಸವಕ್ಕೆ ಸುತ್ತಮುತ್ತಲಿನ 10 ಗ್ರಾಮಗಳ ಭಕ್ತಾದಿಗಳು ಸಾಕ್ಷಿಯಾಗಿದ್ದಾರೆ. ಸೋಮವಾರ ಮಧ್ಯರಾತ್ರಿ 1 ಗಂಟೆಗೆ ಬಲಿ ಅನ್ನ ಹಾಕುವ ಮೂಲಕ ರಥದ ಪೂಜೆಗೆ ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡು ಗ್ರಾಮದ ಎಲ್ಲ ಜಾತಿ ವರ್ಗದವರು ಭೇದ ಭಾವವಿಲ್ಲದಂತೆ ರಥವನ್ನ ಎಳೆಯುವ ಮೂಲಕ ದೈವಭಕ್ತಿಗೆ ಸಾಕ್ಷಿಯಾಗಿದ್ದಾರೆ. ಮಂಗಳವಾರ ಪಾತಪ್ಪನ ಸನ್ನಿಧಿಯಲ್ಲಿ ವಿಶೇಷ ಪೂಜೆ ಸಲ್ಲಿಸುವ ಮೂಲಕ ಸಂಜೆ ಪ್ರೇಮತ್ಯಾಗ ಎಂಬ ಸಾಮಾಜಿಕ ನಾಟಕವನ್ನ ಕಲಾವಿದರು ಪ್ರದರ್ಶಿಸುವರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಸೇವ್ಯಾ ನಾಯಕ್, ಸದಸ್ಯೆ ಮಂಜುಳಾ ತಿಪ್ಪೇಸ್ವಾಮಿ, ಅಶ್ವಿನಿ ರುದ್ರಣ್ಣ, ಊರಿನ ಮುಖಂಡರಾದ ತಿಪ್ಪೇಸ್ವಾಮಿ, ತಿಮ್ಮಾರೆಡ್ಡಿ, ಗಂಗಾಧರ, ಶಿವರೆಡ್ಡಿ, ಮಲ್ಲೇಶ್, ಓಬಣ್ಣ, ತಿಮ್ಮಪ್ಪ, ಕರಿಯಜ್ಜ, ರಾಮಾಂಜನೇಯ ರೆಡ್ಡಿ ಇದ್ರು.